ಯಾಕ್ರ ಆ ಕಾಕಿ ಯೂನಿಫಾರ್ಮ್ ಬಿಚ್ಚಾಕ್ಬಿಟ್ಟು ಆ ಬಾಂಬೆಗೋ ಆ ಹೋಗ್ರ ಎಸ್ ಐ ಟಿ ಮಾಡೋಣ ಅಂತಂದ್ರೆ ಈ ಸರ್ಕಾರಕ್ಕೆ ಮನಸ್ಸಿಲ್ಲ ಪೊಲೀಸರನ್ನ ಬಿಟ್ಟು ಡೀಲ್ ಮಾಡಿಸ್ತಾವ್ರೆ ಮಿಸ್ಟರ್ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ನಿಮ್ಮ ಮೇಲೆ ಐನೂರು ಕೋಟಿ ಆರೋಪ ಇದೆ ರನ್ಯ ರಾವ್ ಅಂತವ್ರಿಗೆ ಅಮೌಂಟ್ ಟ್ರಾನ್ಸ್ಫರ್ ಮಾಡೋಕೆ ಸಮಯ ಇಲ್ಲ ಇನ್ನ ಮೂರ್ ಸಾವಿರ ಜನನ ಎರಡು ಸಾವಿರ ಜನನೋ ಸಾವಿರ ಕೋಟಿ ಡೀಲ್ ಆದ್ರಿ ನಾಚಿಕೆ ಆಗಲ್ಲ ಕರ್ನಾಟಕ ಸರ್ಕಾರಕ್ಕೆ ಧರ್ಮಸ್ಥಳ ಇಲ್ಲಿ ಮಡ್ಕೊಂಡು ಕೇರಳ ಅವರು ಐ ಟಿ ಮಾಡ್ತಾ ಇದಾರೆ ಆಂಬುಲೆನ್ಸ್ ತುಂಬ ಕೋಟಿ ಬೆಂಗಳೂರು ಕಡೆ ಬಂತಂತಪ್ಪ ಮೂರ್ ಸಾವಿರದ ಐನೂರು ಕೋಟಿ ಆಂಬುಲೆನ್ಸ್ ಅಲ್ಲಿ ಕ್ಯಾಶ್ ಬಂತಂತೆ ನಮಸ್ಕಾರ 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 ಈ ಧರ್ಮಸ್ಥಳದ ಸರಣಿ ಅವ್ರನ್ನ ಪಾರಿವಾಳಗಳನ್ನ ಹಂಟಿಂಗ್ ಮಾಡೋದು ಇವ್ರಿಗೆಲ್ಲ ಒಂಥರ ಪಾರಿವಾಳ ಇದ್ದಂಗೆ ಚೆನ್ನಾಗಿರೋ ಹೆಣ್ಮಕ್ಳು ನಮ್ಮ ಫಿಲಮ್ ಆಕ್ಟ್ರೆಸ್ ಲಕ್ಷ್ಮಿ ಆಮೇಲೆ ಸಿತಾರಾ ಥರ ಇವೆಲ್ಲ ಒಂಥರ ಡಿಫ್ರೆಂಟ್ ಟೇಸ್ಟ್ಗಳು ಇವ್ರದೆಲ್ಲ ಓಕೆ ನೋಡಕ್ಕೆ ನೋಡಕ್ಕೆ ತುಂಬಾ ಚೆನ್ನಾಗಿರ್ಬೇಕು ನೋಡಿದ್ರೆ ಮಾತ್ರ ಬಿಡೋಲ್ಲ ಮೋಸ್ಟ್ ಆಫ್ ಆರ್ ಈ ಏನು ಸೋ ಕಾಲ್ಡ್ ಭೀಮಾ ಅಂತ ಏನು ಕಂಪ್ಲೇಂಟ್ ಕೊಟ್ಟಿದ್ದಾನೆ ಇವನನ್ನ ಇವನನ್ನ ಅಲ್ಲಿ ಧರ್ಮಸ್ಥಳದ ಪೊಲೀಸಲ್ಲಿ ಪೊಲೀಸ್ ಟೀಮು ಎನ್ಕ್ವೈರಿ ಮಾಡ್ತಾ ಇದೆ ಅವನ್ ಹೆಂಗ ಎನ್ಕ್ವೈರಿ ಮಾಡ್ತಾ ಇದಾರೆ ಅಂತಂದ್ರೆ ಸ್ಪಾಟ್ ಕರ್ ಹೋಗ್ತಾ ಇಲ್ಲ ಪೊಲೀಸರು ಒಂದು ಸ್ಕೆಚ್ ಹಾಕ್ಬಿಟ್ಟು ಧರ್ಮಸ್ಥಳದ ತೋರ್ಸು ಎಲ್ಲಿ ಊಟ ಹಾಕಿದ್ಯಾ ಅಂತ ಏನಕ್ಕೆ ಅಂತಂದ್ರೆ ನೀವು ಏನಕ್ಕೆ ಕೇಳ್ಬೋದು ಅಲ್ರೆ ಕೋರ್ಟ್ ಪರ್ಮಿಷನ್ ತಗೊಂಡು ಸ್ಪಾಟ್ಗೆ ಹೋಗಿ ಎಕ್ಸಮಿನೇಷನ್ ಮಾಡಿದ್ರೆ ಆಯ್ತು ಬಾಡೀಸ್ ರಿಕವರಿ ಆಗದೆ ಫಾರೆನ್ಸಿಕ್ ಅದು ಇದೆಲ್ಲ ಕರ್ಸ್ಕೊಂಡು ಇವರು ಅದನ್ನ ಮಾಡ್ತಾ ಇಲ್ಲ ಒಂದು ದೊಡ್ಡ ಮ್ಯಾಪ್ ಕೊಟ್ಬಿಟ್ಟು ಅವ್ನು ಭೀಮನ್ ಕೈಕ ಇದ್ರಲ್ಲಿ ಎಲ್ಲೆಲ್ಲಿ ಊತ ಹಾಕಿದ್ಯಾ ಮಾರ್ಕ್ ಮಾಡಿಕೊಡು ಅಂತ ಏನಕ್ಕೆ ಅಂತ ನೀವು ಕೇಳಬಹುದು ಅಥವಾ ನೀವು ಗೆಸ್ ಆಗಿರ್ಬೋದು ಈ ಮುಂಡೇವು ಧರ್ಮಸ್ಥಳ ಪೊಲೀಸ್ ಭ್ರಷ್ಟ ಪೊಲೀಸ್ ಅವರು ಬಾಸ್ಗೆ ದಣಿಗೆ ಸ್ಕೆಚ್ ಹಾಕೊಡಕ್ಕೆ ಈಗ ಎಕ್ಸ ಎಕ್ಸುಮೇಷನ್ ಮಾಡಕ್ಕೆ ಬಾಡಿನ ಐಡೆಂಟಿಫೈ ಮಾಡಿ ಜಾಗ ಕೊಟ್ಟೋಗ್ಬಿಟ್ರೆ ಎಕ್ಸುಮಿಷನ್ ಮಾಡಲೇಬೇಕು ಮಾಧ್ಯಮ ಬರ್ತದೆ ಜನ ಬರ್ತಾರೆ ಸೊ ಇಟ್ ಇಸ್ ಅಂಡರ್ಸ್ಟುಡ್ ದಣಿಗಳಿಗೆ ಕೋಳ ಹಾಕೋ ಸಮಯ ಬಂತು ಜೈಲಲ್ಲಿ ಕಂಬಿ ಎಣಿಸೋ ಸಮಯ ಬಂತು ಅಂತ ಅದನ್ನ ಮಾಡ್ತಾ ಇಲ್ಲ ಧರ್ಮಸ್ಥಳ ಪೊಲೀಸ್ ಇಡಿಯಟ್ ಪೊಲೀಸ್ ಪೊಲೀಸವರು ಭ್ರಷ್ಟ ಪೊಲೀಸರು ಆಯ್ತು ನೀನ್ ಕಂಪ್ಲೇಂಟ್ ಕೊಟ್ಟಿದ್ಯಾ ಎಲ್ಲೆಲ್ಲಿ ಊತ ಹಾಕಿದ್ಯಾ ಈ ಮ್ಯಾಪ್ ಮೇಲೆ ತೋರ್ಸು ಅಂತ ಏನಕ್ಕೆ ಅಂದ್ರೆ ಸ್ವಾಮಿ ಕಾರ್ಯ ಸ್ವಕಾರ್ಯ ಅಲ್ಲಿ ಹೋಗಿ ಬಾಸ್ಗೆ ದನಿ ಹೇಳ್ಬಿಟ್ಟು ನೋಡಿ ದನಿ ಇಲ್ಲಿ ಆ ಒಂದು ಬಾಡಿಗಳನ್ನೆಲ್ಲ ರಾತಾರ ರಾತ್ರಿ ಗಾಯಬ್ ಮಾಡಕ್ಕೆ ಪೊಲೀಸರೇ ಷಡ್ಯಂತ್ರ ಮಾಡ ಎಸ್ ಪಿ ಅರುಣ್ ನಿನ್ ಬಗ್ಗೆ ಏನೋ ನಂಬಿಕೆ ಇತ್ತು ಗುರು ನೀನ್ ಬೇರೆ ಸ್ಟೇಟ್ಮೆಂಟ್ ಕೊಟ್ಟಿದ್ಯಾ ಕಂಪ್ಲೇನೆಂಟು ತಲೆ ಮರ್ಸ್ಕೋಣ ಪ್ರಮೇಯ ಇದೆ ಅಂತ ಅಲ್ರಿ ಯಾವ ಮುಟ್ಟಾಳ ಯಾರು ನಿಮಗೆ ಎಸ್ ಪಿ ಕೊಟ್ಟಿದೋ ಮಿಸ್ಟರ್ ಅರುಣ್ ನಾನು ಓದ್ದೆ ನಿಮ್ ಪೊಲೀಸವರು ಎಕ್ಸುಮೇಷನ್ ಮಾಡಕ್ಕೆ ಕೋರ್ಟ್ ಆರ್ಡರ್ ತಗೊಂಡು ಫಾರೆನ್ಸಿಕ್ ಮೆಡಿಕಲ್ ಟೀಮ್ ಪೋಸ್ಟ್ ಮಾರ್ಟಮ್ ಟೀಮ್ ವಿಡಿಯೋ ಟೀಮ್ ಎಕ್ಸುಕ್ಯೂ ಮೀನ್ ಆ ಮಣ್ಣು ತೆಗಲಿಕ್ಕೆ ಬೇಕಾದಂತಹ ಟೆಕ್ನಿಕಲ್ ಫೆಲೋಸ್ ಫಾರೆನ್ಸಿಕ್ ಡಿ ಎನ್ ಎಲ್ಲ ಕರ್ಕೊಂಡು ಕೋರ್ಟ್ ಆರ್ಡರ್ ತಗೊಂಡು ಎಂಟರ್ ಏರಿಯಾನ ಸೀಲ್ ಮಾಡಿ ಪಬ್ಲಿಕ್ ಮಾಡಿ ಯು ಶುಡ್ ಸ್ಟಾಪ್ ಏನೋ ಪಬ್ಲಿಕ್ ಕಮಿಂಗ್ ಇನ್ ಟು ಧರ್ಮಸ್ಥಳ ಎಂಟೈರ್ ಏರಿಯಾನ ಸೀಲ್ ಮಾಡ್ಬೇಕಾಗತ್ತೆ ಅದನ್ನ ಮಾಡ್ತಾ ಇಲ್ಲ ರೇ ಮಂಗ್ಳೂರ್ ಎಸ್ ಪಿ ಒಳ್ಳೆ ಒಳ್ಳೆ ಬ್ರಸ್ಟ್ ಮುಂಡೆಟ್ಟ ಬ್ಲೂ ಪ್ರಿಂಟ್ ಕೊಟ್ಬಿಟ್ಟು ತೋರಿಸಿ ಇಲ್ಲಿ ಏನಕ್ಕೆ ಅಲ್ಲಿ ಹೋಗಿ ದಣಿಗೇಳಿ ರಾತಾರಾತ್ರಿ ಎಣಗಳನ್ನ ಗಾಯ ಮಾಡಕ್ಕೆ ಈ ಹಾಲ್ಕಟ್ ಪೊಲೀಸರು ಧರ್ಮಸ್ಥಳದ ಹಾಲ್ಕಟ್ಗಳು ಏನ್ ಎಂಜಿಲ್ ಕ್ಲಾಸ್ ತಿಂದು ಜೀವನ ಮಾಡ್ತಿರೋ ಇಷ್ಟೆಲ್ಲಾ ಎಣ ಬಿದ್ದಿದೆ ಯಾಕ್ರ ಆ ಕಾಕಿ ಯೂನಿಫಾರ್ಮ್ ಬಿಚ್ಚಾಕ್ಬಿಟ್ಟ ಆ ಬಾಂಬೆಗೋ ಆ ಕಲ್ಕಟ್ಟ ಹೋಗ್ರ ಏನ್ ಹೇಳ್ಬೇಕು ಇವ್ರಿಗೆ ವಿರ್ ಅನೇಬಲ್ ಟು ಅಂಡರ್ಸ್ಟ್ಯಾಂಡ್ ಆಮೇಲೆ ಎಸ್ ಐ ಟಿ ಮಾಡೋಣ ಅಂತಂದ್ರೆ ಈ ಸರ್ಕಾರಕ್ಕೆ ಮನಸ್ಸಿಲ್ಲ ಪೊಲೀಸರನ್ನ ಬಿಟ್ಟು ಡೀಲ್ ಮಾಡಿಸ್ತಾವ್ರೆ ಆ ಕಂಪ್ಲೇನೆಂಟ್ ಮ್ಯಾಪಲ್ ತೋರಿಸ್ಬೇಕಂತ ಏನಕ್ಕೆ ಮ್ಯಾಪಲ್ ತೋರಿಸ್ರೆ ಹೋಗ ಎಣ್ಣ ಡಾಯಪ್ ಮಾಡಿ ದೇ ವಾಂಟ್ ಟು ಡಿಸ್ಟ್ರಾಯ್ ದ ಎವಿಡೆನ್ಸ್ ದೇ ವಾಂಟ್ ದೇ ವಾಂಟ್ ಇದನ್ನ ಮಾಡ್ತಾರ ಬೇರೆ ಯಾರೂ ಅಲ್ಲ ಧರ್ಮಸ್ಥದ ಪೊಲೀಸ್ ಠಾಣೆಯ ಬೇವರ್ಸಿ ನೀವು ಒಬ್ಬ ಲಾಯರ್ ಆಗಿ ನಿಮ್ಮನ್ನ ಬೇವರ್ಸಿ ಅಂತ ಕರಿಬೇಕಾಗಿದೆ ಎಷ್ಟ ಧೈರ್ಯ ನಿಮಗೆ ವಿ ವಾಂಟ್ ಓಮ್ ಮಿನಿಸ್ಟರ್ ಓಮ್ ಮಿನಿಸ್ಟರ್ ಪರಮೇಶ್ವರ್ ನಿನ್ನೆ ನಿಮ್ಮನ್ನ ದಣಿ ಭೇಟಿ ಮಾಡಕ್ ಬಂದಿದ್ದಂತೆ ನಮಗಿರೋ ಮಾಹಿತಿ ಪ್ರಕಾರ ಪರಮೇಶ್ವರ್ಗೆ ಲಂಚ ಕೊಟ್ಟು ಈ ಕೇಸನ್ನ ಮುಚ್ಚಾಕಕ್ಕೆ ಪ್ರಯತ್ನ ಬೀಳ್ತಾ ಇದಾರೆ ಅಂತ ನಿಮ್ಮ ಮೇಲೆ ಆರೋಪ ಇದೆ ಮಿಸ್ಟರ್ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ನಿಮ್ಮ ಮೇಲೆ ಐನೂರು ಕೋಟಿ ಆರೋಪ ಇದೆ ವಿ ಡೋಂಟ್ ಮೈಂಡ್ ನೀವು ಕೆಲಸ ಮಾಡಿಲ್ಲ ಅಂದ್ರೆ ಆಲ್ರೆಡಿ ಆಲ್ರೆಡಿ ಡಿಜಿಪಿ ರಾಮಚಂದ್ರನ ಮಗಳ ಕೇಸಲ್ಲಿ ಇಪ್ಪತ್ತೈದು ಲಕ್ಷ ವರ್ಗಾವಣೆ ನೀವೇ ಮಾಡಿ ಟ್ರಸ್ಟ್ ಇಂದ ಇಡೀ ನೋಟಿಸ್ ಆಗಿದೆ ವಿ ವಿಲ್ ರೈಟ್ ಅಗೇನ್ಸ್ಟ್ ಓಮ್ ಮಿನಿಸ್ಟರ್ ಟು ಸಿಬಿಐ ಕರ್ನಾಟಕದ ಓಮ್ ಮಿನಿಸ್ಟರ್ ವಿರುದ್ಧ ಸಿಬಿಐ ಮತ್ತೆ ಇಡಿ ಬರಿತೀವಿ ವಿ ಹರ್ಡ್ ಇಟ್ ಐನೂರು ಕೋಟಿ ಆಫರ್ ಅಂತೆ ದಣಿಗಳಿಂದ ನಿನ್ನೆ ದಣಿ ಭೇಟಿ ಮಾಡಿದಾನೆ ಅಲ್ಲ ಒಬ್ಬ ಆರೋಪಿ ಭೇಟಿ ಮಾಡ್ತಾನೆ ಒಬ್ಬ ಆರೋಪ ಒತ್ತಿರೋಂತರು ಸಾವಿರಾರು ಕೊಲೆ ಮಾಡಿರೋ ದಣಿ ನಿನ್ನ ನಿಂಗೆ ನೀನ್ ಹೆಂಗೆ ಅಪಾಯಿಂಟ್ಮೆಂಟ್ ಕೊಟ್ಟೆ ಐನೂರು ಕೋಟಿ ನಿಜನಾ ಅಂದರೆ ನಿನಗೆ ಐನೂರು ಕೋಟಿ ಆಫರ್ ಟ್ರಸ್ಟ್ ಗೆ ಅಂತ ಯಾರೋ ಹೇಳಿದ್ದು ನನಗೆ ಗೊತ್ತಿಲ್ಲ ನಿಜನೂ ಸುಳ್ಳ ನೀನ್ ಹೇಳ್ಬೇಕು ಹೋಮ್ ಮಿನಿಸ್ಟರು ದೋಮ್ ಮಿನಿಸ್ಟರ್ ವಿ ವಿಲ್ ರೈಟ್ ಎ ಕಂಪ್ಲೇಂಟ್ ಅಗೇನ್ಸ್ಟ್ ಯು ಪರಮೇಶ್ವರ್ ನಿನ್ನ ವಿರುದ್ಧ ಕಂಪ್ಲೇಂಟ್ ಬರೀತೀವಿ ಇಷ್ಟು ದೊಡ್ಡ ಎಸ್ ಐ ಟಿ ಫಾರಂ ಮಾಡಿಲ್ಲ ಅಲ್ಲಿರೋ ಪೊಲೀಸರು ಮಾಮಗಳ ತರ ಕೆಲಸ ಮಾಡ್ತಾ ಇದಾರೆ ಅವನಿಗೆ ಮ್ಯಾಪ್ ಕೊಟ್ಬಿಟ್ಟು ಎಲ್ಲಿ ಊತ ಹಾಕಿದ್ಯಾ ಅಂತ ಕೇಳ್ತಾರೆ ಏನಕ್ಕೆ ಹೋಗಿ ದಣಿಗಳಿಗೆ ಹೇಳಿ ರಾತ ರಾತ್ರಿ ಬಾಡಿಗಳನ್ನ ಗಾಯಬ್ ಮಾಡಕ್ಕೆ ಯಾವ ಸೀಮೆ ಇನ್ವೆಸ್ಟಿಗೇಷನ್ ಮಾಡ್ತಾ ಇದೀರೋ ಆಮೇಲೆ ಎಸ್ ಐ ಟಿ ಯಾಕೆ ಮಾಡ್ತಾ ಇಲ್ಲ ಎಷ್ಟು ಡೀಲ್ ಆದ್ರಿ ಸರ್ಕಾರ ಸರ್ಕಾರ ಎಷ್ಟು ಸಾವಿರ ಕೋಟಿ ಡೀಲ್ ಆದ್ರಿ ದಿಸ್ ಇಸ್ ದ ಕ್ವಶನ್ ಪೀಪಲ್ ಯಾಕೆ ಕೇಳಬಾರ್ದು ಎಸ್ ಐ ಟಿ ಯಾಕೆ ಮಾಡ್ತಾ ಇಲ್ಲ ಬಡವರಿಗೋಸ್ಕರ ನ್ಯಾಯಕ್ಕೋಸ್ಕರ ಕೊಲೆ ಆರೋಪಿಗಳನ್ನ ಹಿಡಿಯೋಕೋಸ್ಕರ ಸರ್ಕಾರ ಕೆಲಸ ಮಾಡ್ತಾ ಇಲ್ಲ ಅವ್ರನ್ನ ರಕ್ಷಣೆ ಮಾಡಕ್ಕೋಸ್ಕರ ಯಾವ ಸೀಮೆ ಪೊಲೀಸರು ಅವನು ಏ ಪ್ರಶಾಂತ್ ಇನ್ಸ್ಪೆಕ್ಟರ್ ಮ್ಯಾಪ್ ಹೆಂಗಕೊಟ್ಟೆ ಅವ್ರ ಕೈಗೆ ಇದೇ ರೀತಿ ನಾ ಇನ್ವೆಸ್ಟಿಗೇಷನ್ ಮಾಡೋದು ಯಾರು ಕೇಳಿದ್ದು ಯಾರು ಕೇಳಿದ್ದು ವಿಲ್ ರೈಟ್ ಟು ಸಿಬಿಐ ಧರ್ಮಸ್ಥಳ ಪೊಲೀಸರ ವಿರುದ್ಧ ವಿ ವಿಲ್ ರೈಟ್ ಟು ಸಿಬಿಐ ಸೌಜನ್ಯ ಕೇಸಲ್ಲಿ ಇಬ್ಬರು ಡಾಕ್ಟರ್ ರಶ್ಮಿ ಮತ್ತೆ ಇನ್ನೊಬ್ಬ ಸೌಜನ್ಯ ಪೋಸ್ಟ್ ಮಾರ್ಟಮ್ ಅನ್ನ ದಿಕ್ಕು ತಪ್ಪಿಸಿದ ಇಬ್ಬರು ಡಾಕ್ಟರ್ ಸಿಬಿಐ ನೋಟಿಸ್ ಹಾಕಿದೆ ಏ ಪ್ರಶಾಂತ್ ಪೊಲೀಸ್ ಇನ್ಸ್ಪೆಕ್ಟರ್ ಜೈಲಿಗೆ ಹೋಗ್ತೀಯಾ ಉಚ್ಚಾಟ ಮೆರೆದ್ರೆ ಅಲ್ರಿ ಎಸ್ ಪಿ ಅರುಣ್ ಕುಮಾರ್ ನಿಮ್ ಬಗ್ಗೆ ಗೌರವ ಇತ್ತು ನೀವ್ ಯಾಕೆ ಹೇಳ್ತಾ ಇದೀರಾ ಯಾಕೆ ಅವನು ಓಡಕ್ತಾನೆ ಅವನ್ ಯಾಕೆ ಓಡಕ್ತಾನೆ ಕಂಪ್ಲೇಂಟ್ ಯಾಕೆ ನಾನು ನಾನ್ ಕೇಳ್ಬೇಕು ರೇ ಅರುಣ್ ಕುಮಾರ್ ಎಸ್ ಪಿ ಎಸ್ ಐ ಟಿ ಯಾಕ್ರೆ ಡಿಲೇ ಆಗ್ತಾ ಇದೆ ಸರ್ಕಾರ ಯಾಕೆ ಇವಾಗ ನಿಮ್ಮೇಲೇನು ಆರೋಪ ಇದೆ ಅರುಣ್ ಕುಮಾರ್ಗೂ ಕೂಡ ಐನೂರು ಕೋಟಿ ಆಫರ್ ಇದೆ ಎಸ್ ಪಿ ಗೆ ಅಂತ ನೀವ್ ಹೇಳ್ಬೇಕು ಆಫರ್ ಕೊಟ್ಟವರ ಇಲ್ಲ ಆಫರ್ ಕೊಟ್ಟಿಲ್ಲ ಅಂದ್ರೆ ಬೀಯಿಂಗ್ ಎಸ್ಪಿ ವೈ ನಾಟ್ ರೆಕಮೆಂಡೆಡ್ ದ ಗವರ್ಮೆಂಟ್ ಫಾರ್ ಎಸ್ ಐ ಟಿ ಆಮೇಲೆ ನಾನು ನಿಮಗೆ ಯಾಕೆ ಈ ವಿಚಾರ ಕೇಳ್ತಾ ಇದ್ದೀನಿ ಅಂತಂದ್ರೆ ಕರ್ನಾಟಕ ಮಹಿಳಾ ಆಯೋಗ ಎಸ್ ಪಿ ಗೆ ಎಸ್ಐ ಟಿ ರಚನೆ ಮಾಡಬೇಕು ಸೆವೆನ್ ಡೇಸ್ ರಿಪೋರ್ಟ್ ಕೊಡಬೇಕು ಅಂತ ಕರ್ನಾಟಕ ಮಹಿಳಾ ಆಯೋಗದ ಅಧ್ಯಕ್ಷರು ನಿಮ್ಗೆ ಲೆಟರ್ ಬರೆದಿದ್ದಾರೆ ಸರ್ಕಾರಕ್ಕೆ ಕಾಪಿ ಹಾಕಿದ್ದಾರೆ